ಏ ಹರೀಶ್ ರೌಫ, ಮಾರಿ ಕಣ್ಣು ಹೋರಿ ಮ್ಯಾಲೆ, ಜಿಗ್ಗು ನಕ್ಕ ನಕ್ಕ ನಕ್ಕ, ಕಟ್ಕನ್ ಕಣ್ಣು ಕೂರಿ ಮ್ಯಾಲೆ, ಅವರ ಕಣ್ಣು ಇವರ ಮ್ಯಾಲೆ, ಇವರ ಕಣ್ಣು ಅವರ ಮ್ಯಾಲೆ, ನನ್ನ ಕಣ್ಣು ನಿನ್ನ ಮ್ಯಾಲೆ. ನೆನಪೈತೋ ಏನಿಲ್ಲ? ಎರಡ್ ಬಾಲಿಗೆ ಎರಡು ಸಿಕ್ಸ್ ಹೊಡೆದಿದ್ದ, ಇಡೀ ಜಗತ್ತ ಮರ್ತಿಲ್ಲ ಆ ಸಿಕ್ಸ್. ಏನಾದ್ರೂ ನೆನಪ್ ಮಾಡ್ಕೋತಾರ. ನೀ ಮರ್ತಿಲ್ಲ ಅಂತ ನಾ ಮಾಡೀನಿಪ್ಪ, ಏನ್ ಮರ್ತೀಯ? ಕೊಹ್ಲಿ, ಎಂದ ನೀ ಆ ಸಿಕ್ಸ್ ಹೊಡೆದಿ ಅವತ್ತಿನ ಹಿಡ್ಕೊಂಡ ನನ್ನ ಟೈಮ್ ಖರಾಬ್ ನಡೆದೋ ಯಪ್ಪ. ಅಂದಿನ ಹಿಡ್ಕೊಂಡು ಎಲ್ಲಾರು ನನಗ್ ಹೊಡಿದ ಮಾಡ್ಲತ್ತಾರ. ಡೆತ್ ಓವರ್ ಆಗಲಿ, ಸ್ಟಾರ್ಟಿಂಗ್ ಆಗಲಿ, ಕುಟ್ಟುದ ಕುಟ್ಟುದು ಮಾರೇ ಒಯ್ದ. ನೋಡೋಣ, ಈ ವರ್ಷ ನಿನಗ ಔಟ್ ತೆಗೆದ ಮತ್ತ ಹೊಳ್ಳೆ ನಾ ಹವಾ ಮಾಡ್ಕೋತೀನಿ. ಏ ಹರೀಶ್ ರೌಫ್ ಅಲ್ನಿ, ಹಡಸಿಕೆ ರೌಫ್. ನಿನ್ನ ನಂಬಿಕೆ ಮ್ಯಾಲ ಬೌಲಿಂಗ್ ಕೊಟ್ನು ಯಪ್ಪ, ಅವತ್ತ ಮ್ಯಾಚ್ ಸೋಲಿಸಿಬಿಟ್ಟು ನಿನ್ನ ಹೆಣ ಎತ್ತಲಿ. ಆದ್ರ ಇವತ್ತ ಮಾತ್ರ ಬೌಲಿಂಗ್ ಪಿಚ್ ಐತಿ, ನಾವು ಬ್ಯಾಟ್ಸ್ಮನ್ಗಳ ಆಟ ಏನು ನಡೆಯಂಗಿಲ್ಲ ಅಲ್ಲಿ. ನೀವ ಮ್ಯಾಚ್ ವಿನ್ ಮಾಡ್ಬೇಕು ಯಪ್ಪ. ಮೊದಲ ನಮ್ಮ ಬ್ಯಾಟ್ಸ್ಮನ್ಗಳೆಲ್ಲ ಟೈಮ್ ಖರಾಬ್ ನಡ್ದಾವ ಖರಾಬ. ಹೇ, ಕನಸೋ ಇದು ನನಸೋ ಇದು. ಅಲ್ಲಪ್ಪ, ನವ್ನ ಈ ಬಾಬರ ಬರೇ ಕನಸು ಕಾಣುದ್ರಾಗ ಇರ್ತಾನಲ್ಲ. ಆ ಬಾಬರ, ನೀವು ನಮ್ಮ ಸಂಗಟ ಗೆಲ್ಲಬೇಕಂದ್ರ ಇನ್ನ ಒಂದು ಜನ್ಮ ಹುಟ್ಟಿ ಬರ್ಬೇಕಾಗ್ತದ. ಈ ಜನ್ಮದಾಗಂತೂ ಸಾಧ್ಯನೇ ಇಲ್ಲ. ಯಾಕಂದ್ರ ಟೀಮ್ ಹಂಗ ಮಾಡಿಬಿಟ್ಟಿನಿ ನಾ, ಟೀಮ್ ಹಂಗ ಮಾಡಿಬಿಟ್ಟಿನಿ ಈಗ. ಓ ರೋಹಿತ್ ಅವ್ರ, ಹಂಗ ಅನ್ಬೇಡ್ರಿಪ್ಪ, ಕಮ್ಬ್ಯಾಕ್ ಮಾಡ್ತೇವು. ಮೊದಲ ಹೋಗಿ ಹೋಗಿ ನಾವು ಒಯ್ದು ಫಸ್ಟ್ ಟೈಮ್ ಬಂದಂತ USA ಸಂಗಟ ಸೋತ್ ಬಿಟ್ಟೆವು. ಮೊದಲೇ ನಮದ ಅಬರು ನಾಚಿಕಿ ಎಲ್ಲ ಹೋಗೈತಿ. ನಾವು ಇವತ್ತು ತಲಿ ತಳದ ಕಾಲ್ ಮ್ಯಾಲಾದ್ರೂ ಬಿಡಂಗಿಲ್ರಿಪ್ಪ. ನಮ್ಮ ಜೀವ ಒತ್ತೆ ಇಟ್ಟಾದ್ರೂ ಇವತ್ತು ಗೆಲ್ತೇವ್ ನಿಮ್ಮ ಸಂಗಟ. ನೋಡ್ರಪ್ಪ, ವಿಡಿಯೋ ನೋಡು ಅಣ್ಣಗೊಡ್ರ, ಹಿಂಗ್ ಹೇಳ್ಯಾರ ನೋಡ್ರಪ್ಪ ಇವ್ರರ ಗೆಲ್ತೇವ ತಂದಾರ. ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಇಟ್ಕೋರಿ. ನೋಡೇ ಬಿಡು, ನಾಳೆಗೆ ವಿಡಿಯೋದಾಗ ಏನ್ ಹಾಕದ ಹಾಕದ ನಾವು ಒಯ್ದ. ಇವತ್ತು ರಾತ್ರಿ ಮ್ಯಾಚ್ ಮುಗಿಲಿ, ನಾಳೆ ತೋರ್ಸೇ ಬಿಡು ನಾವ್ ಯಾರಂತೇಳಿ. ಹಾ, ಹಂಗ ಬೆಲ್ ಐಕಾನ್ ಇಟ್ಟು ಒತ್ತಿ ವಿಡಿಯೋ ಶೇರ್ ಮಾಡಿಬಿಡ್ರಲ್ಲ, ಒಂದ್ ನಾಲ್ಕು ಮಂದಿ ಏನ್ ಆಗಂಗಿಲ್ರಿಪ್ಪ.
有人。